ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾಡಿನ ಸಮಸ್ತ ಜನರಿಗೂ ಶರವನ್ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನವರಾತ್ರಿಯ ಒಂಬತ್ತನೆಯ ತಿಥಿ. ಇದನ್ನು ನಾವು ನವಮಿ ಅಥವಾ ಮಹಾನವಮಿ ಅಂತ ಕರಿತೀವಿ. ಆ ನವಮಿಯಂದು ಆ ತಾಯಿಯ ಅವತಾರ ಸಿದ್ಧಿದಾತ್ರಿ. ಸಿದ್ಧಿದಾತ್ರಿಯು ನಾಲ್ಕು ಭುಜಗಳು ಅಂದರೆ ನಾಲ್ಕು ಕೈಗಳುಳ್ಳವಳಾಗಿದ್ದು, ಸಿಂಹವಾಹಿನಿಯಾಗಿದ್ದು, ಒಂದು ಕೈಯಲ್ಲಿ ಗದೆ, ಇನ್ನೊಂದು ಕೈಯಲ್ಲಿ ಚಕ್ರ, ಮತ್ತೊಂದು ಕೈಯಲ್ಲಿ ತ್ರಿಶೂಲ ಹಾಗೂ ಒಂದು ಆಶೀರ್ವದಿಸುವ ಒಂದು ಕೈಯನ್ನು ಈ ತರ ಹಿಡಿದಿರ್ತಾಳ. ಆಮೇಲೆ ಆ ಒಂದು ತಾಯಿ ಆ ಕಮಲದ ಹೂವಿನಲ್ಲಿ ವಿರಾಜಮಾನಳಾಗಿ ನಮ್ಮೆಲ್ಲರಿಗೂ ದರ್ಶನ ಕೊಡ್ತಾಳ ಅಂತಾನೆ ಹೇಳ್ಬೋದು ನೋಡಿ ವೀಕ್ಷಕರೇ. ನಾವು ಈಗಾಗಲೇ ಆ ನಾಲ್ಕನೆಯ ದಿನದಂದು ಕುಷ್ಮಾಂಡ ದೇವಿಯ ಅಧ್ಯಾಯದಲ್ಲಿ ನಾವು ತಿಳ್ಕೊಂಡಿವಿ. ಆ ಇಡೀ ಸೃಷ್ಟಿಯನ್ನು ಅಂದ್ರೆ ಇಡೀ ಬ್ರಹ್ಮಾಂಡವನ್ನು ಆ ತಾಯಿ ಕೇವಲ ತನ್ನ ನಗುವಿನಿಂದ ಸೃಷ್ಟಿಸಿದ್ಲು ಅಂತೇಳಿ ನಾವು ಇದನ್ನ ತಿಳಿದ್ವಿ. ಆವಾಗ ಆ ಮೂವರು ದೇವಾನು ದೇವತೆಗಳಿಗೆ ಹಾಕಿ ಇಡೀ ಒಂದು ಸೃಷ್ಟಿಯ ಕೆಲಸವನ್ನು ವಹಿಸಿದ್ಲು. ಅದೇ ಯಾರು ಅಂದ್ರೆ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಅಥವಾ ಶಿವನಿಗೆ. ಬ್ರಹ್ಮನಿಗೆ ಸೃಷ್ಟಿಸುವ ಕೆಲಸ, ಆಮೇಲೆ ವಿಷ್ಣುವಿಗೆ ರಕ್ಷಿಸುವುದು, ಮತ್ತೆ ಶಿವನಿಗೆ ಲಯಿಸುವುದು. ಆ ಈ ಮೂವರು ತಮ್ಮ ತಮ್ಮ ಕೆಲಸದಲ್ಲಿ ನಿರತರಾಗಿರ್ಬೇಕಾದ್ರೆ ಆ ಮೂವರಿಗೂ ಸಹ ಅವರ ಕೆಲಸದಲ್ಲಿ ಅಡಚಣೆ ಉಂಟಾಗ್ತದ. ಅಡಚಣೆ ಉಂಟಾದಾಗ ಆ ಬ್ರಹ್ಮನಿಗೆ ನಾನು ಯಾವ ತರ ಹೆಣ್ಣು ಮತ್ತು ಗಂಡು ಜೀವಿಗಳನ್ನ ಭೂಮಿಯಲ್ಲಿ ಸೃಷ್ಟಿಸಬೇಕನ್ನುವುದರಲ್ಲಿ ಗೊಂದಲ ಉಂಟಾಗ್ತದ. ಶಿವನಿಗೆ ಯಾವ ತರ ಶಕ್ತಿಯನ್ನು ಲಯಗೊಳಿಸಬೇಕೆನ್ನುವುದರ ಬಗ್ಗೆ ಆ ಒಂದು ತೊಂದರೆ ಉಂಟಾಗುತ್ತಾ. ಅಗಾಧವಾಗಿ ಒಂದು ಘೋರವಾಗಿ ತಪಸ್ಸನ್ನು ಆಚರಿಸಿದರೂ ಆ ಶಿವನಲ್ಲಿ ಎಷ್ಟೇ ಒಂದು ಶಕ್ತಿ ಇದ್ದರೂ ಅದನ್ನು ಹೊರಗಾಕುವಂತಹ ಶಕ್ತಿ ಮಾತ್ರ ಆತನ ಹತ್ರ ಇರ್ಲಿಲ್ಲ. ಆಗ ಮಹಾದೇವ ಏನ್ ಮಾಡ್ತಾನಂದ್ರ ಆದಿಶಕ್ತಿ ಹತ್ರ ಮೊರೆ ಹೋಗ್ತಾನ. ಮೊರೆ ಹೋಗಿ ನನಗೆ ಈ ತರ ಆಗಕತ್ತದ ಅಂತ ಕೇಳಿದಾಗ ಆ ತಾಯಿ ಏನ್ ಮಾಡ್ತಾಳಂದ್ರೆ ಸಿದ್ಧಿದಾತ್ರಿ ಅವತಾರವನ್ನು ತಾಳ್ತಾಳ. ಆ ಯಾರೇ ಒಂದು ಘೋರವಾಗಿ ತಪಸ್ಸನ್ನು ಆಚರಿಸಿದವರಿಗೆ ಅವರ ಒಂದು ಇಷ್ಟಾರ್ಥಗಳನ್ನು ಪೂರೈಸುವ ಸಿದ್ಧಿಯನ್ನು ಮಾಡಿಕೊಳ್ಳುವಂತಹ ಆಶೀರ್ವಾದ ಮಾಡುವ ದೇವಿ ಆದ್ದರಿಂದ ಈಕೆಗೆ ಸಿದ್ಧಿದಾತ್ರಿ ಅಂತ ಹೆಸರು ಬರ್ತದ. ಆ ಶಿವನಿಗೆ ಒಂದು ಶಕ್ತಿ ತುಂಬುವ ಉದ್ದೇಶದಿಂದ ಶಿವನ ಶಕ್ತಿಯಲ್ಲಿ ತಾನು ಅರ್ಧಾಂಗಿಯಾಗಿ ಶಿವನ ಎಡಭಾಗದ ದೇಹವನ್ನು ಆ ದೇವಿ ಆವರಿಸಿದ್ದಲ್ಲದೆ ಶಿವನಲ್ಲಿರ್ತಕ್ಕಂತಹ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕಠಿಣಗೊಳಿಸಿ ಆ ಅರ್ಧನಾರೀಶ್ವರನ ರೂಪವನ್ನು ತಾಳುವಂತೆ ಆ ದೇವಿ ಮಾಡ್ತಾಳ. ಹಂಗಾಗಿ ಈ ದೇವಿಗೆ ಸಿದ್ಧಿದಾತ್ರಿ ಅಂತ ಹೆಸರು ಬರುತ್ತದ ವೀಕ್ಷಕರೇ. ಈ ಸಿದ್ಧಿದಾತ್ರಿ ಏನ್ ಮಾಡ್ತಾಳಂದ್ರೆ ಬ್ರಹ್ಮ, ವಿಷ್ಣು ಮತ್ತು ಶಿವನಿಗೆ ಎಂಟು ಆ, ಒಂದು ಸಿದ್ಧಿಗಳನ್ನು, ಎಂಟು ಒಂದು ವರಗಳನ್ನು ಕೊಡ್ತಾಳ ಅಂತಾನೆ ಹೇಳ್ಬೋದು. ಆ ಎಂಟು ವರಗಳು ಯಾವುವು ಅಂತಂದ್ರೆ ಒಂದು ಆ, ಅನುಮ, ವಹಿಮ, ಲಹಿಮ, ಗರಿಮ, ಪ್ರಾಪ್ತಿ, ಆಮೇಲೆ ಆ ಸಂಕಲ್ಪ, ಮತ್ತೆ ವಶಿತ್ವ. ಅನುಮ ಅಂತಂದ್ರೆ ಆ ಒಂದು ಲಘುವಾಗಿ ಅಂದರೆ ಚಿಕ್ಕವಾಗಿ ಅಣುವಾಗಿ ತಮ್ಮ ದೇಹವನ್ನು ಕಡಿಮೆಗೊಳಿಸುವುದು. ಆಮೇಲೆ ವಹಿಮ ಅಂದರೆ ತಮ್ಮ ದೇಹದ ಗಾತ್ರವನ್ನು ದೊಡ್ಡದಾಗುವಂತೆ ಮಾಡುವುದು. ಅದೇ ತರ ಲಹಿಮ ಅಂದರೆ ತಮ್ಮ ದೇಹವನ್ನು ತಮ್ಮ ದೇಹವನ್ನಾಗಿರ್ಬೋದು, ತಮ್ಮ ಶಕ್ತಿಯಾಗಿರ್ಬೋದು ಅತಿ ಹಗುರವಾಗಿ ತೇಲುವಂತೆ ಮಾಡುವುದು. ಅದೇ ರೀತಿ ಗರಿಮ ಅಂದರೆ ತಮ್ಮ ದೈತ್ಯ ದೇಹವನ್ನು ಅತಿ ಭಾರವಾಗುವಂತೆ ಮಾಡುವುದು. ಅದೇ ತರ ಪ್ರಾಪ್ತಿ ಅಂದರೆ ಆ ತಮಗೇನೇನ್ ಬೇಕಲ್ಲ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುವಂತಹ ಒಂದು ವರ ನೋಡಿ ವೀಕ್ಷಕರೇ. ಇದೇ ತರ ಈಶತ್ವ ಅಂದರೆ ಅಂದರೆ ಅವರ ಮನಸ್ಸಿನಲ್ಲಿ ಏನಾದರೂ ಒಂದು ಸಂಕಲ್ಪ ಮಾಡಿಕೊಂಡರೆ ಅದೆಲ್ಲವನ್ನು ಈಡೇರಿಸುವಂತಹ ಶಕ್ತಿ. ಅದೇ ರೀತಿಯಾಗಿ ಕೊನೆಯದಾಗಿ ಆ ವಶಿತ್ವ, ವಶೀಕರಣ ಅಂತ ನೀವೇನು ಕೇಳಿರ್ತೀರಲ್ಲ ವೀಕ್ಷಕರೇ, ಆ ಒಂದು ಶಕ್ತಿಯನ್ನು ಸಹ ಆ ದೇವಿ ಆ ಈ ಮೂರು ಜನರಿಗೆ ಅಂದ್ರೆ ಬ್ರಹ್ಮ ಆಗಿರ್ಬೋದು, ವಿಷ್ಣು ಆಗಿರ್ಬೋದು, ಶಿವ ಆಗಿರ್ಬೋದು, ಇವರಿಗೆ ಈ ಒಂದು ಎಂಟು ಶಕ್ತಿಯನ್ನು ನೀಡಿರ್ತಕ್ಕಂಥ ಆದಿಶಕ್ತಿ ಪರಾಶಕ್ತಿ ಶಾಂಭವಿಯ ಒಂಬತ್ತನೇ ಅವತಾರ ಸಿದ್ಧಿದಾತ್ರಿ ಅವತಾರ ಆಗಿರುತ್ತ. ಸಾಕ್ಷಾತ್ ಶಿವನಲ್ಲಿ ತಾನೂ ಅರ್ಧವಾಗಿ ಅರ್ಧ ನಾರೇಶ್ವರನನ್ನಾಗಿ ಮಾಡಿ ಹೆಣ್ಣು ಮತ್ತು ಗಂಡು ಆ ಸೃಷ್ಟಿಯಲ್ಲಿ ಸಮನಾದ ಒಂದು ಪಾತ್ರವನ್ನು ವಹಿಸುತ್ತವೆ ಅಂತ ಹೇಳುವಂತಹ ಶಕ್ತಿ ಈ ಸಿದ್ಧಿದಾತ್ರಿ ದೇವಿದಾಗಿರುತ್ತ. ಈ ಸಿದ್ಧಿದಾತ್ರಿ ದೇವಿಯನ್ನ ಯಾರೆಲ್ಲ ಆ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆರಾಧನೆ ಮಾಡ್ತಾರ ಅವರ ಎಲ್ಲ ಮನಸ್ಸಿನ ಅಭಿಲಾಷೆಗಳು, ಅವರ ಮನೋಭಿಲಾಷೆಗಳು ಸಹ ಸಿದ್ಧಿ ಆಗ್ತಾವಂತಾನೆ ಹೇಳ್ಬೋದು. ಮತ್ತೆ ಈ ದೇವಿಯ ನೈವೇದ್ಯಕ್ಕಾಗಿ ನಾವು ಇವತ್ತು ಹೋಳಿಗೆಯನ್ನು ಮಾಡೀವಿ, ಅದನ್ನು ಸಹ ನಾನು ನಿಮಗೆ ಕ್ಲಿಪ್ ಹಾಕ್ತೀನಿ. ನಾಳೆ ಹಬ್ಬದನ್ನು ಸಹ ಹಾಕ್ತೀನಿ. ವಿಜಯದಶಮಿ ಆಗಿರ್ಬೋದು, ಆಯುಧ ಪೂಜೆ ಆಗಿರ್ಬೋದು, ಪ್ರತಿಯೊಂದನ್ನು ನಮ್ಮ ವಿಡಿಯೋದಲ್ಲಿ ಶೇರ್ ಮಾಡ್ತೀವಿ ನಮ್ಮ ಚಾನಲಲ್ಲಿ. ನೋಡಿ ವೀಕ್ಷಕರೇ, ನಿಮಗೂ ಏನಾದರೂ ನವರಾತ್ರಿಯ ಈ ಸಿರೀಸ್ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಓಂ ನವಶಕ್ತಿಯೇ ನಮೋ ಅಂತ ಕಮೆಂಟ್ ಮಾಡಿ. ಆಮೇಲೆ ಎಲ್ಲರಿಗೂ, ನಾಡ ಜನತೆಗೂ ನಾಳೆ ಆಯುಧ ಪೂಜೆಯ ಶುಭಾಶಯಗಳನ್ನು ಹೇಳುತ್ತಾ ಈ ವಿಡಿಯೋನ ಕೊನೆಗೊಳಿಸ್ತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.